ಎಲ್ರಿಗೂ ನಮಸ್ಕಾರ. ಶ್ರೀ ಮಾತಾ ಅನ್ನಪೂರ್ಣ ದೇವಿಯ ಮಹತ್ವ ಹಾಗೂ ಸಂತೋಷ ಮತ್ತು ಸಮೃದ್ಧಿಗಾಗಿ ಮನೆಯಲ್ಲಿ ಅನ್ನಪೂರ್ಣ ದೇವಿ ಪೂಜಾ ವಿಧಾನ ಹೇಗೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಆಹಾರ ಮತ್ತು ಪೋಷಣೆಯ ದೇವತೆಯಾದ ಅನ್ನಪೂರ್ಣ ದೇವಿಯು ಹಿಂದೂ ಪುರಾಣ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದಾಳೆ. ಅನ್ನಪೂರ್ಣ ಎಂಬ ಹೆಸರು ಆಹಾರ ಒದಗಿಸುವವಳು ಎಂದು ಸೂಚಿಸುತ್ತದೆ, ಏಕೆಂದರೆ ಅನ್ನ ಎಂದರೆ ಆಹಾರ ಮತ್ತು ಪೂರ್ಣ ಎಂದರೆ ಪೂರ್ಣ ಅಥವಾ ಸಂಪೂರ್ಣ. ಹಿಂದೂ ಸಂಸ್ಕೃತಿಯಲ್ಲಿ ಆಕೆ ಹೊಂದಿರುವ ಆಧ್ಯಾತ್ಮಿಕ ಮಹತ್ವದ ಮೇಲೆ ಬೆಳಕು ಚೆಲ್ಲುತ್ತದೆ. ಅನ್ನಪೂರ್ಣ ದೇವಿಯ ದಂತಕಥೆ ಹೀಗಿದೆ. ಅನ್ನಪೂರ್ಣ ದೇವಿಯ ದಂತಕಥೆಯನ್ನು ಪ್ರಾಚೀನ ಹಿಂದೂ ಧರ್ಮ ಗ್ರಂಥಗಳು ಮತ್ತು ಪುರಾಣಗಳಲ್ಲಿ ಕಾಣಬಹುದು. ಪುರಾಣಗಳ ಪ್ರಕಾರ ಅವಳು ಶಿವನ ದೈವಿಕ ಪತ್ನಿ ಪಾರ್ವತಿಯ ಅವತಾರ ಎಂದು ನಂಬಲಾಗಿದೆ. ಪಾರ್ವತಿ ದೇವಿಯು ವಿನಮ್ರ ವೃದ್ಧೆಯ ವೇಷ ಧರಿಸಿ ಶಿವನ ಪೋಷಣೆ ಮತ್ತು ಪೋಷಣೆಯ ಮಹತ್ವದ ತಿಳುವಳಿಕೆಯನ್ನು ಹೇಗೆ ಪರೀಕ್ಷಿಸಿದಳು ಎಂಬುದನ್ನು ಈ ಕತೆ ವಿವರಿಸುತ್ತದೆ. ಅವಳ ದೈವಿಕ ಉಪಸ್ಥಿತಿಯನ್ನು ಗುರುತಿಸಿದ ಶಿವನು ಅವಳಿಗೆ ಅನ್ನಪೂರ್ಣಾದೇವಿ ಎಂಬ ಬಿರುದನ್ನು ದಯಪಾಲಿಸಿದನು. ಅನ್ನಪೂರ್ಣ ದೇವಿಯನ್ನು ಸಾಮಾನ್ಯವಾಗಿ ಒಂದು ಕೈಯಲ್ಲಿ ಚಿನ್ನದ ಪಾತ್ರೆ ಹಿಡಿದು ಇನ್ನೊಂದು ಕೈಯಲ್ಲಿ ಹಿಡಿದಿರುವ ತಟ್ಟೆಗೆ ಅಕ್ಕಿ ಕಾಳುಗಳನ್ನು ಸುರಿಯುವುದನ್ನು ಚಿತ್ರಿಸಲಾಗುತ್ತದೆ. ಈ ಸಂಕೇತವು ಪೋಷಣೆ ಮತ್ತು ಸಮೃದ್ಧಿಯನ್ನು ಒದಗಿಸುವವಳಾಗಿ ಅವಳ ಪಾತ್ರವನ್ನು ಪ್ರತಿನಿಧಿಸುತ್ತದೆ. ಎಲ್ಲ ಜೀವಿಗಳ ದೈಹಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಖಾತ್ರಿಪಡಿಸುವ ಮೂಲಕ ಅವಳು ಪೋಷಣೆಯ ಮೂಲವಾಗಿ ಪೂಜಿಸಲ್ಪಡುತ್ತಾಳೆ. ಅನ್ನಪೂರ್ಣ ದೇವಿಯು ನಿಸ್ವಾರ್ಥತೆಯ ಪರಿಕಲ್ಪನೆಯೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಇತರರಿಗೆ ಹಂಚಿಕೊಳ್ಳುವ ಮತ್ತು ಸೇವೆ ಮಾಡುವ ಮಹತ್ವವನ್ನು ವ್ಯಕ್ತಿಗಳಿಗೆ ನೆನಪಿಸುತ್ತಾಳೆ. ಅನ್ನಪೂರ್ಣ ದೇವಿಯ ಆಧ್ಯಾತ್ಮಿಕ ಮಹತ್ವ ಹೀಗಿದೆ. ಹಿಂದೂ ಧರ್ಮದಲ್ಲಿ ಅನ್ನಪೂರ್ಣ ದೇವಿಯ ಆರಾಧನೆಯು ಹೆಚ್ಚಿನ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಭಕ್ತರು ಭೌತಿಕ ಸಮೃದ್ಧಿ, ಮೂಲಭೂತ ಅಗತ್ಯಗಳ ಈಡೇರಿಕೆಗೆ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆಯಲು ಅವಳ ಆಶೀರ್ವಾದವನ್ನು ಬಯಸುತ್ತಾರೆ. ಅವಳ ದೈವಿಕ ಉಪಸ್ಥಿತಿಯು ಒಬ್ಬರ ಜೀವನದಿಂದ ಕೊರತೆ ಮತ್ತು ಕೊರತೆಯನ್ನು ತೆಗೆದುಹಾಕುತ್ತದೆ, ಅದನ್ನು ಸಮೃದ್ಧಿ ಮತ್ತು ತೃಪ್ತಿಯಿಂದ ಬದಲಾಯಿಸುತ್ತದೆ ಎಂಬ ನಂಬಿಕೆಯಿದೆ. ಅನ್ನಪೂರ್ಣ ದೇವಿಗೆ ಆಹಾರವನ್ನು ಅರ್ಪಿಸುವ ಕ್ರಿಯೆಯನ್ನು ಪವಿತ್ರ ಆಚರಣೆ ಎಂದು ಪರಿಗಣಿಸಲಾಗುತ್ತದೆ. ಇದು ಕೃತಜ್ಞತೆ ಮತ್ತು ದೈನಂದಿನ ಪೋಷಣೆಯಲ್ಲಿ ದೈವಿಕತೆಯನ್ನು ಗುರುತಿಸುವಿಕೆಯನ್ನು ಸಂಕೇತಿಸುತ್ತದೆ. ಅನ್ನಪೂರ್ಣ ಎಂಬ ಪದವು ಎರಡು ಪದಗಳಿಂದ ಬಂದಿದೆ. ಅನ್ನ ಎಂದರೆ ಆಹಾರ ಅಥವಾ ಧಾನ್ಯಗಳು ಮತ್ತು ಪೂರ್ಣ ಎಂದರೆ ಪೂರ್ಣ, ಸಂಪೂರ್ಣ ಮತ್ತು ಪರಿಪೂರ್ಣ. ಅನ್ನಪೂರ್ಣ ಅಥವಾ ಅನ್ನಪೂರ್ಣ ಆಹಾರ, ಧಾನ್ಯಗಳು ಮತ್ತು ಪೋಷಣೆಯ ದೇವತೆ ಮತ್ತು ಶಿವನ ಪತ್ನಿ. ಅವಳು ಪಾರ್ವತಿಯ ಒಂದು ರೂಪ. ಆಹಾರದ ಪೂಜೆ ಮತ್ತು ಅರ್ಪಣೆಯನ್ನು ಹಿಂದೂ ಧರ್ಮದಲ್ಲಿ ಹೆಚ್ಚು ಪ್ರಶಂಸಿಸಲಾಗುತ್ತದೆ ಮತ್ತು ಆದ್ದರಿಂದ ದೇವತೆ ಅನ್ನಪೂರ್ಣೆಯನ್ನು ಜನಪ್ರಿಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಆಹಾರ ಪದಾರ್ಥಗಳೊಂದಿಗೆ ಅವಳ ಸಂಬಂಧವನ್ನು ಪರಿಗಣಿಸಿ ಪಾಶ್ಚಿಮಾತ್ಯ ಜಗತ್ತು ಅವಳನ್ನು ಅಡುಗೆಯ ಹಿಂದೂ ದೇವರು ಎಂದು ಹೆಸರಿಸುತ್ತಾರೆ. ಅನ್ನಪೂರ್ಣ ಸಹಸ್ರನಾಮವು ದೇವಿಗೆ ಅರ್ಪಿತವಾಗಿದೆ ಮತ್ತು ಅವಳ 1000 ಹೆಸರುಗಳನ್ನು ಪಠಿಸುತ್ತದೆ ಮತ್ತು ಅನ್ನಪೂರ್ಣ ಶತನಾಮ ಸ್ತೋತ್ರವು ಅವಳ 108 ಹೆಸರುಗಳಿಗೆ ಸಮರ್ಪಿತವಾಗಿದೆ. ಮಾತೆ ಅನ್ನಪೂರ್ಣೆಯು ಪರ್ವತಗಳ ರಾಜ ಹಿಮವಂತನ ಮಗಳು ಎಂದು ನಂಬಲಾಗಿದೆ. ಆದ್ದರಿಂದ ಹಿಮಾಲಯದಲ್ಲಿರುವ ಅನ್ನಪೂರ್ಣ ಪರ್ವತಕ್ಕೆ ಮಾತೆ ಅನ್ನಪೂರ್ಣೆ ಎಂಬ ಹೆಸರಿಟ್ಟಿದ್ದಾರೆ. ಆಕೆಯನ್ನು ಜ್ಞಾನದ ಮೂಲ ಎಂದು ವರ್ಣಿಸಲಾಗಿದೆ. ಅಕ್ಷಯ ತೃತೀಯವನ್ನು ಅನ್ನಪೂರ್ಣೆ ದೇವಿಯ ಜನ್ಮ ದಿನಾಂಕವೆಂದು ಪರಿಗಣಿಸಲಾಗಿದೆ. ಈ ದಿನವನ್ನು ಚಿನ್ನಾಭರಣಗಳನ್ನು ಖರೀದಿಸಲು ಬಹಳ ಶುಭವೆಂದು ಹೇಳಲಾಗಿದೆ. ಭಕ್ತರು ತಾಯಿ ಅನ್ನಪೂರ್ಣೆಗೆ ವಿವಿಧ ರೀತಿಯ ಪಾಕಶಾಲೆಯ ಆನಂದವನ್ನು ಅರ್ಪಿಸುತ್ತಾರೆ ಮತ್ತು ಆಕೆಯ ಬುದ್ಧಿವಂತಿಕೆ, ತ್ಯಾಗ ಮತ್ತು ಸಂಪೂರ್ಣತೆಯ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತಾರೆ. ಅನ್ನಪೂರ್ಣ ದೇವಿಯ ಕತೆ ಹೀಗಿದೆ. ಶಿವ ಮತ್ತು ಪಾರ್ವತಿ ದೇವಿ ಒಂದು ದಿನ ಪಗಡೆ ಆಟ ಆಡುತ್ತಿದ್ದರು. ಒಮ್ಮೆ ಅವರು ಆಡುತ್ತಿದ್ದಾಗ ಆಟವು ತುಂಬ ಆಸಕ್ತಿದಾಯಕವಾಯಿತು. ಅವರು ಪಣತೊಡಲು ಪ್ರಾರಂಭಿಸಿದರು. ಶಿವನು ಸರ್ಪವನ್ನು ಕಳೆದುಕೊಂಡನು. ಅವನು ಹೆಚ್ಚು ಆಡಿದನು ಮತ್ತು ಹೆಚ್ಚು ಪಣ ತೊಟ್ಟನು ಮತ್ತು ಸೋಲುತ್ತಲೇ ಇದ್ದನು. ಕೊನೆಗೆ ಅವನು ತನ್ನ ಭಿಕ್ಷಾಪಾತ್ರೆ ಸೇರಿದಂತೆ ಎಲ್ಲವನ್ನೂ ಕಳೆದುಕೊಂಡನು. ಶಿವನು ವಿಷ್ಣುವಿನ ಬಳಿಗೆ ಹೋಗಿ ಎಲ್ಲ ಸನ್ನಿವೇಶಗಳನ್ನು ಹೇಳಿದನು. ಶಿವನು ವಿಷ್ಣುವಿನ ಸಲಹೆಯನ್ನು ಪಡೆದು ಮತ್ತೆ ಆಟ ಆಡಲು ಹಿಂತಿರುಗಿದನು. ಶಿವನ ಅನಿರೀಕ್ಷಿತ ಅದೃಷ್ಟ ಬದಲಾವಣೆಯ ಬಗ್ಗೆ ಪಾರ್ವತೀ ದೇವಿಯು ಅನುಮಾನಿಸಿದಳು. ಅದು ಎಲ್ಲವನ್ನೂ ಮರಳಿ ಪಡೆಯಲು ಕಾರಣವಾಯಿತು. ಅವಳು ಅವನನ್ನು ಮೋಸಗಾರ ಎಂದು ಕರೆದಳು. ಇದು ಅವರಿಬ್ಬರ ನಡುವೆ ವಾದಕ್ಕೆ ಕಾರಣವಾಯಿತು. ಭೌತಿಕವಾದ ಎಲ್ಲವೂ ಕೇವಲ ಭ್ರಮೆ ಅಥವಾ ಮಾಯೆ ಎಂದು ಶಿವ ಹೇಳಿದನು. ನಾವು ಹೊಂದಿದ್ದ ಎಲ್ಲವೂ ಭ್ರಮೆ, ನಾವು ಸೇವಿಸಿದ ಆಹಾರವೂ ಮಾಯೆ. ಇದು ಪಾರ್ವತಿ ದೇವಿಯನ್ನು ಕೋಪಗೊಳಿಸಿತು. ಆಹಾರವನ್ನು ಭ್ರಮೆ ಎಂದು ಕರೆಯುವುದು ಅವಳನ್ನು ಭ್ರಮೆ ಎಂದು ಕರೆಯುವುದಕ್ಕೆ ಸಮಾನ ಎಂದು ಅವಳು ಹೇಳಿದಳು. ಆದ್ದರಿಂದ ಶಿವ ಮತ್ತು ಜಗತ್ತಿಗೆ ತನ್ನ ಮಹತ್ವವನ್ನು ತೋರಿಸಲು ಅವಳು ಆಹಾರವಿಲ್ಲದೆ ಜಗತ್ತು ಹೇಗೆ ಬದುಕುತ್ತದೆ ಎಂದು ನೋಡಲು ಬಯಸುತ್ತಾಳೆ ಎಂದು ಹೇಳಿ ಕಣ್ಮರೆಯಾದಳು. ಅವಳ ಕಣ್ಮರೆ ಎಂದರೆ ಪ್ರಕೃತಿ ಸ್ಥಗಿತಗೊಂಡಿತು. ಇದು ತೀವ್ರ ಶುಷ್ಕತೆ ಮತ್ತು ಆಹಾರದ ದೊಡ್ಡ ಕೊರತೆಗೆ ಕಾರಣವಾಯಿತು. ದೇವರುಗಳು, ಮಾನವರು ಮತ್ತು ರಾಕ್ಷಸರು ಎಲ್ಲರೂ ಆಹಾರಕ್ಕಾಗಿ ಪ್ರಾರ್ಥಿಸುತ್ತಲೇ ಇದ್ದರು. ಪಾರ್ವತಿ ದೇವಿಯು ಪ್ರಾರ್ಥನೆಗಳನ್ನು ಆಲಿಸಿದಳು ಮತ್ತು ತನ್ನ ಮಕ್ಕಳು ಹಸಿವಿನಿಂದ ಸಾಯುವುದನ್ನು ಅವಳು ನೋಡಲಾಗಲಿಲ್ಲ. ಆದ್ದರಿಂದ ಅವಳು ಕಾಶಿಯಲ್ಲಿ ಕಾಣಿಸಿಕೊಂಡಳು. ಆಹಾರವನ್ನು ವಿತರಿಸಲು ಪ್ರಾರಂಭಿಸಿದಳು. ಶಕ್ತಿಯಿಲ್ಲದೆ ತಾನು ಅನ್ನಪೂರ್ಣ ಎಂದು ಶಿವನು ತನ್ನ ತಪ್ಪನ್ನು ಅರಿತುಕೊಂಡನು. ಆದ್ದರಿಂದ ಅವನು ಕಾಶಿಯಲ್ಲಿ ಪಾರ್ವತಿ ದೇವಿಯ ಮುಂದೆ ಕೈಯಲ್ಲಿ ಭಿಕ್ಷಾಪಾತ್ರೆಯೊಂದಿಗೆ ಕಾಣಿಸಿಕೊಂಡನು.
ಆಹಾರವು ಭ್ರಮೆಯಾಗಲು ಸಾಧ್ಯವಿಲ್ಲ ಮತ್ತು ಅದು ದೇಹ ಮತ್ತು ಆಂತರಿಕ ಆತ್ಮವನ್ನು ಪೋಷಿಸಲು ಅಗತ್ಯವಾಗಿದೆ ಎಂಬ ತನ್ನ ತಪ್ಪನ್ನು ತಾನು ಅರಿತುಕೊಂಡಿದ್ದೇನೆ ಎಂದು ಅವನು ಅವಳಿಗೆ ಹೇಳಿದನು. ಅಂದಿನಿಂದ ಪಾರ್ವತಿ ದೇವಿಯನ್ನು ಅನ್ನಪೂರ್ಣ ಎಂದು ಪೂಜಿಸಲಾಗುತ್ತದೆ, ಆಹಾರದ ದೇವತೆ ಎಂದು. ಆಹಾರವನ್ನು ಪವಿತ್ರತೆಯ ಮನೋಭಾವದಿಂದ ಬೇಯಿಸಿದರೆ ಅದು ಪವಿತ್ರವಾಗುತ್ತದೆ ಎಂದು ನಂಬಲಾಗಿದೆ, ಏಕೆಂದರೆ ಅನ್ನಪೂರ್ಣೆ ಅದನ್ನು ಆಶೀರ್ವದಿಸುತ್ತಾಳೆ. ಅನ್ನಪೂರ್ಣ, ಅನ್ನಪೂರ್ಣೇಶ್ವರಿ, ಅನ್ನದಾತೆ ಎಂದು ಕರೆಯಲಾಗುವ ಈ ದೇವಿಯನ್ನು ಆದಿಶಕ್ತಿಯ ಒಂದು ಅಂಶವೆಂದು ಹೇಳಲಾಗುತ್ತದೆ ಮತ್ತು ಈಕೆಯನ್ನು ಆಹಾರ ಮತ್ತು ಪೋಷಣೆಯ ಹಿಂದೂ ದೇವತೆ ಎಂದು ಕರೆಯಲಾಗುತ್ತದೆ. ಆರಾಧನೆ ಮತ್ತು ಆಹಾರದ ಕೊಡುಗೆಯನ್ನು ಹಿಂದೂ ಧರ್ಮದಲ್ಲಿ ಹೆಚ್ಚು ಪ್ರಶಂಸಿಸಲಾಗುತ್ತದೆ ಮತ್ತು ಆದ್ದರಿಂದ ಅನ್ನಪೂರ್ಣ ದೇವಿಯನ್ನು ಜನಪ್ರಿಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಅವಳು ಶಿವನ ಪತ್ನಿಯಾದ ಪಾರ್ವತಿ ದೇವಿಯ ಇನ್ನೊಂದು ರೂಪ. ಭೋಲೆನಾಥನಿಗೆ ಭಿಕ್ಷೆ ನೀಡುತ್ತಿರುವ ತಾಯಿ ಅನ್ನಪೂರ್ಣೇಶ್ವರಿಯ ಚಿತ್ರವನ್ನು ಅಡುಗೆ ಮನೆಯಲ್ಲಿ ಇಟ್ಟು ಪೂಜಿಸುವುದು ಉತ್ತಮ. ಮನೆಯಲ್ಲಿ ಅನ್ನಪೂರ್ಣ ದೇವಿಯನ್ನು ಹೇಗೆ ಪೂಜಿಸಬೇಕೆಂದು ನೋಡೋಣ. ಮೊದಲು ಶಕ್ತಿಯನ್ನು ಶುದ್ಧೀಕರಿಸಲು ಒಂದು ಚಿಟಿಕೆ ಅರಿಶಿಣದಿಂದ ಜಾಗವನ್ನು ಸ್ವಚ್ಛಗೊಳಿಸಿ. ನಂತರ ಅಕ್ಕಿ ಪುಡಿ ಅಥವಾ ರಂಗೋಲಿ ಪುಡಿಯಿಂದ ರಂಗೋಲಿಯನ್ನು ಹಾಕಬೇಕು. ಒಂದು ಅಗಲವಾದ ಬಟ್ಟಲು ಅಥವಾ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಅಕ್ಕಿಯನ್ನು ತುಂಬಿಸಿ. ನಂತರ ಸ್ವಲ್ಪ ಅರಿಶಿಣ, ಕುಂಕುಮ ಪುಡಿಯನ್ನು ಬಟ್ಟಲ ಮೇಲೆ ಇಡಬೇಕು. ತಟ್ಟೆಯ ಅಂಚಿಗೆ ಹಚ್ಚಿ. ಶ್ರೀ ಮಾತಾ ಅನ್ನಪೂರ್ಣೇಶ್ವರಿಯ ವಿಗ್ರಹವನ್ನು ಈಶಾನ್ಯ ದಿಕ್ಕಿನಲ್ಲಿ ಪಶ್ಚಿಮಕ್ಕೆ ಎದುರಾಗಿ ಭತ್ತದ ಕಾಳುಗಳು ಮೇಲೆ ಇರಿಸಿ, ಅಂದರೆ ಅಕ್ಕಿಯ ಕಾಳುಗಳ ಮೇಲೆ ಇರಿಸಬೇಕು. ನಂತರ ಹೂಗಳು ವಿಗ್ರಹದ ಮೇಲೆ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಿ ಒಂದು ಕಳಸಕ್ಕೆ ವೀಳ್ಯದೆಲೆ, ನೀರು ಮತ್ತು ತೆಂಗಿನಕಾಯಿಯೊಂದಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ವಿಗ್ರಹದ ಮುಂದೆ ಪಾಯಸ ಅಥವಾ ಗಂಜಿ ಅಥವಾ ಒಂದು ಲೋಟ ಹಾಲು ಮುಂತಾದ ಸಸ್ಯಾಹಾರಿ ಖಾದ್ಯಗಳನ್ನು ನೈವೇದ್ಯವಾಗಿ ಇಡಬಹುದು. ಪ್ರಾರ್ಥನೆ ಮತ್ತು ಆರತಿಯ ಸಮಯದಲ್ಲಿ ಅನ್ನಪೂರ್ಣ ಶ್ಲೋಕವನ್ನು ಪಠಿಸಿ, ನೈವೇದ್ಯಗಳನ್ನು ಪ್ರಸಾದವಾಗಿ ಸೇವಿಸಿ ಮತ್ತು ವಾರಕ್ಕೊಮ್ಮೆ ಅದನ್ನು ಬದಲಾಯಿಸುವಾಗ ಮನೆಯಲ್ಲಿ ಸಸ್ಯಾಹಾರಿ ಊಟವನ್ನು ತಯಾರಿಸಲು ವಿಗ್ರಹದ ಅಡಿಯಲ್ಲಿರುವ ಅಕ್ಕಿಯನ್ನು ಬಳಸಬಹುದು. ಅಡುಗೆ ಮನೆಯಲ್ಲಿ ಅನ್ನಪೂರ್ಣ ರೂಪದಲ್ಲಿರುವ ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸಬೇಕು ಮತ್ತು ನಿಮ್ಮ ಮನೆಯಲ್ಲಿ ಅನ್ನ, ಆಹಾರ ಮತ್ತು ಸಂತೋಷ ನೆಮ್ಮದಿಗೆ ಎಂದಿಗೂ ಕೊರತೆಯಾಗಬಾರದು ಎಂದು ವಿನಂತಿಸಬೇಕು. ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಿಯ ಶ್ಲೋಕ ಹೀಗಿದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು.